ಮನೆ ಹೇಳ್ರಿ.
ಅಣ್ಣ ಬಿಡಣ್ಣ, ಇರ್ಲಿ ಬಿಡಣ್ಣ, ಇರ್ಲಿ ಬಿಡು,
ನೀ ಏನಂದಿದೆ ನಿನ್ಗೆ? ಪಟ್ನಶಿ ಕಳಿಸ್ಬಿಡ. ನೀ ಏನಂದಿ?
ಇರ್ಲಿ ಬಿಡು ಅಣ್ಣ, ಕಳಸ್ಬಿಡಣ್ಣ.
ನಿನ್ಗೆ ಸರ್ ನೀವು ಹೋಗ್ಬಿಡ್ರಿ ಅಂದಿದ್ದೇನೆ.
ಅದೇ ರೀ ಹೊಂಟೀನ್ರಿ. ಏನ ಇವ್ರು ಸುಳ್ಳು ಹೇಳತ್ತಾರ್ರಿ, ಏನೇನ್ರಿ ಹೇಳತ್ತಾರ ನನಗ.
ಹ್ಞೂ, ಮತ್ ನೀವೇನ್ ಮಾಡಿದ್ರಿ? ಆ
ಏ ಇದ್ರಲ್ಲೇನೆ ಹಾಕ್ತೀನಿ ನಿನಗ.
ನಾ ಏನು ಮಾಡಿಲ್ಲ. ಅಣ್ಣ ಅಣ್ಣ ಓ ಹೇಳ್ರಿ ಅಕ್ಕ, ಹೇಳ್ರಿ
ನಮ್ಮ ಗಿಡ್ಡ ಡೇಂಜರ್ ಅದಾನ ಅವ. ಆ ಗಿಡ್ಡ ಕುಡ್ಕೊಳೈತ್ ನೋಡ, ಹೊಟ್ಯಾಗೆ ಹಾಕ್ತಾನವ, ಬಾಳ ಡೇಂಜರ್ ಅದಾನ.
ಅಕ್ಕ, ಹೇಳ್ರಿ ಅಕ್ಕ.
ಆ ತೆಗಿ.
ನಿಮ್ ಏ ಅಣ್ಣ,
ಅಣ್ಣ ಅಣ್ಣ ಬಿಟ್ಬಿಡಣ್ಣ,
ಆ
ಆ ಮೊಬೈಲ್ ಇಸು ಕೊಡತ್ತಾರ
ಕೊಟ್ಬಿಡು ಗಿಡ, ಮೊಬೈಲ್ ಕೊಟ್ಬಿಡು.
ಚಾಟಿ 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 ಬಿಚ್.
ಇದೊಂದ್ ಏನ್ ಸಲ ಬಂದಿ, ಇನ್ನೊಮ್ಮೆ ಸಲ ಬರ್ಬೇಡ.
ಇನ್ನೊಮ್ಮೆ ಸಲ ಬಂದ್ರ ಮಗನ ನೋಡಿ ಇಲ್ಲ.
ಹಾ ಹೋಗ್ರಿ ಹೋಗ್ರಿ ನೀವು.
ನಡಿ, ನೀ ಹೋಗ್ಬಿಡಿ ಈಗ, ಹೋಗ್ ನಡಿ.
ಏ ಇಲ್ಲ ಬತ್ತಲೆ ಹಾಕು.
ಬೇಬಿ. ಇನ್ನೊಂದ್ 2 ನಿಮಿಷ ಕುಂದ್ರನ್ ಬಾರ ಬೇಬಿ.
ಬ್ಯಾಡ್ರಿ, ಮನ್ಯಾಗ ಬೈತಾರ, ಟೈಮ್ ಆಗ್ಯದ ಹೋಗೋಣ.
ಈಗ 5 ಗಂಟೆ ಆಗೈತಿ,
6 ಗಂಟೆ ಐತ್ರಿ, ಮನ್ಯಾಗ ಬೈತಾರ, ಹೋಗೋಣ.
6 ಗಂಟೆ ಆಯ್ತು. ಒಂದ್ 2 ನಿಮಿಷ ಕುಂದ್ರ ಮಾತಾಡ್ಬೇಕು ನಾನು ನಿನ್ ಜೊತೆ. ಅಲ್ಲ, ನಿನ್ ಸಲುವಾಗಿ ಏನ ಅಷ್ಟು ದೂರಿಂದ ಬಂದಿನ ಭೇಟಿ ಆಗ್ಬೇಕಂತ ಹೇಳಿ.
ಸರಿ, 6 ಗಂಟೆ ಆಗ್ಯದ, ಮನ್ಯಾಗ ಬೈತಾರ.
ಬೇಬಿ, ನಾನು ಇನ್ನೊಂದು ಮಾತು ಹೇಳ್ಬೇಕು. ನಾನು ನಿನ್ನ ಭಾಳ ಲವ್ ಮಾಡ್ತೀನಿ, ಭಾಳ ಅಂದ್ರೆ ಭಾಳ ಲವ್ ಮಾಡ್ತೀನಿ ನಾನು ನಿನಗೆ.
ಹೌದಾ? ಎಷ್ಟು ಲವ್ ಮಾಡ್ತೀನಿ ನಂಗೆ?
ನಾನು ನಿನಗೆ ಎಷ್ಟು ಲವ್ ಮಾಡ್ತೀನಿ ಅಂದ್ರೆ, ಈ ಕಲ್ಲಿನ ಖನಿ ಐತ್ಲ, ಇದ್ರಕ್ಕಿಂತ ಹೆಚ್ಚು ಆಳವಾಗಿ ಪ್ರೀತಿ ಮಾಡ್ತೀನಿ ನಾನು ನಿನಗೆ.
ಹೌದಾ? ನೀ ಅಷ್ಟು ಡೀಪಾಗಿ ಲವ್ ಮಾಡ್ತೀನಿ ನಂಗೆ? ಒಮ್ಮೆ ಆ ಕಣಿ ಒಳಗೆ ಜಿಗದ್ ತೋರ್ಸ್ ನೋಡುನು.
ಅಲ್ಲ ಬೇಬಿ, ನಾ ಖನಿ ಒಳಗೆ ಜಗದ್ನಿ ಅಂದ್ರೆ ನಿನಗೆ ಯಾರು ಚೆಂದಾಗಿ ನೋಡ್ಕೋತಾರ? ನಾ ಇದ್ದೆ ಅಂದ್ರೆ ನಿನಗೆ ಚೆಂದಾಗಿ ನೋಡ್ಕೋತೀನಿ, ನಾನೇ ಇರ್ಲಿಕ್ಕಂದ್ರೆ ನಿನಗೆ ಯಾರು ಚೆಂದಾಗಿ ನೋಡ್ಕೋತಾರ ಬೇಬಿ?
ಅಲ್ಲ, ನೀ ನಂಗೆ ಲವ್ ಮಾಡ್ತಿ ಅಂತ ನಾ ಹೆಂಗ್ ನಂಬಬೇಕು?
ನೋಡು ಬೇಬಿ, ನಿನಗೆ ನಂಬಿಕೆ ಬರ್ಬೇಕಿಲ್ಲ ನಿನಗೆ ಎಷ್ಟು ಲವ್ ಮಾಡ್ತೀನಿ ಅಂತೇಳಿ. ನೋಡು, ಬದುಕೋದಾದ್ರೆ ಇಬ್ರು ಕೂಡಿ ಬದುಕನತ್ತ, ಬ್ಯಾಡ ಅಂದ್ರೆ ಇಬ್ರು ಕೂಡಿ ಜಿಗನತ್ತ.
ಹಾಂ,
ಹಾಂ, ಯಾಕಂದ್ರೆ ನಾವು ಇಲ್ಲೇ ಇಬ್ರು ಕೂಡಿ ಭೂಮಿ ಮ್ಯಾಗ ಇರೋಣ, ಬ್ಯಾಡ ಅಂದ್ರೆ ಇಬ್ರು ಕೂಡಿ ಆಕಾಶದಾಗ ಮ್ಯಾಗ ಹೋಗೋಣತ್ತ. ಏನಂತಿ
ಈಗ ಟೈಮ್ ಆಗ್ಯದ್ರಿ, ನಾ ಮನೆಗೆ ಹೋಗ್ತೀನಿ. 6 ಗಂಟೆ ಆಯ್ತು, ಬೈತಾರ ಮನ್ಯಾಗ.
ಬೇಬಿ? ಇನ್ನೊಂದು 5 ನಿಮಿಷ ಕುಂದ್ರನ.
ಬ್ಯಾಡ್ರಿ, 6 ಗಂಟೆ ಆಗ್ಯದ, ಹೋಗ್ತೀನಿ.
ನೋಡು, ನಾನು ನಿನಗೆ ಭಾಳ ಲವ್ ಮಾಡ್ತೀನಿ, ಇಬ್ರು ಕೂಡಿ ಜಿಗನತ್ತ ಬಾಯ್ಲಿಕ.
ಹಾಂ,
ಇಲ್ಲ ಮತ್ತೆ ನೀನೇ ಹೇಳ್ದಲ್ಲ.
ಬ್ಯಾಡ ಬ್ಯಾಡ್ರಿ, ನಾ ಮನೆಗೆ ಹೋಗ್ತೀನಿ, ಟೈಮ್ ಆಗ್ಯದ.
ಅಲ್ಲ, ನನಗೆ ಒಬ್ನಿಗೆ ಜಿಗ ಅಂತ ಹೇಳ್ತಿ, ಬಾ ಇಬ್ರು ಕೂಡಿ ಜಿಗನತ್ತ ಬಾ
ಬ್ಯಾಡ ಬ್ಯಾಡ್ರಿ, ಮನೆಗೆ ಹೋಗ್ತೀನಿ.
ಬೇಬಿ. 2 ನಿಮಿಷ ಬೇಬಿ,
ಬ್ಯಾಡ್ರಿ, ಟೈಮ್ ಆಗ್ಯದ, ನಾ ಹೋಗ್ತೀನಿ.
2 ನಿಮಿಷ, ಇನ್ನೊಂದು 2 ನಿಮಿಷ ಕುಂದಿರ್ತಿದ್ಯಲ್ಲ.
ಬ್ಯಾಡ್ರಿ, ನೀವು ಮನೆಗೆ ಹೋಗ್ರಿ, ನಾನು ಮನೆಗೆ ಹೋಗ್ತೀನಿ.
ನಿನ್ನ ಜೊತೆ ಮಾತಾಡ್ಬೇಕಾದ್ರೆ ಭಾಳ ಖುಷಿ ಆಗ್ಲತ್ತ ನನಗೆ. ಅದಕ್ಕೆ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ ನೋಡಿ ಇವತ್ತು.
ಬ್ಯಾಡ್ರಿ, ಟೈಮ್ ಆಗ್ಯದ, 6 ಗಂಟೆ ಆಗ್ಯದ್ರಿ, ಮನೆಗೆ ಹೋಗ್ಬೇಕು ನಾ.
ನಾನು ಬರಲಿ ಮನೆಗೆ?
ನೀವ್ಯಾಕೆ ಬರ್ತೀರಿ?
ಇಲ್ಲ, ನಿಮ್ಮ ಮನೆ ನೋಡ್ತೇನೆ.
ಬ್ಯಾಡ್ರಿ, ನಮ್ಮ ಮನ್ಯಾಗ ನಮ್ಮ ಅಣ್ಣ ಇರ್ತಾನೆ.
ನಿಮ್ಮ ಅಣ್ಣ ಇರ್ತಾನ, ಆ ಚಲೋ ಐತಲ್ಲ, ನಿಮ್ಮ ಮನ್ಯಾಗ ಭೇಟಿಯಾಗಿ ಬರ್ತೇನೆ.
ಬ್ಯಾಡ್ರಿ ಬ್ಯಾಡ್ರಿ, ನಾ ಮನೆಗೆ ಹೋಗ್ತೀನಿ.
ನಾ ಬರ್ತೀನಿ ಬಾ ಮನೆಗೆ
ಬ್ಯಾಡ್ರಿ, ನೀವ್ಯಾಕೆ ಬರ್ತೀರಿ? ನಾ ಹೋಗ್ತೀನಿ.
ಬೇಬಿ. ನಿಂದ್ರ ಬೇಬಿ.
ನಾ ಹೇಳಿದ್ ಕೇಳ್ರಿ, ನಮ್ಮ ಮನ್ಯಾಗ ನಮ್ಮ ಅಣ್ಣ ಭಾಳ ಡೇಂಜರ್ ಇದ್ದಾನ. ನೀವು ನಿಮ್ಮ ಮನೆಗೆ ಹೋಗ್ರಿ, ನಾ ನಮ್ಮ ಮನೆಗೆ ಹೋಗ್ತೀನಿ.
ಏ, ನಾ ನಿಮ್ಮ ಮನೆಗೆ ಬರ್ತೀನಿ ನಾನು.
ಬ್ಯಾಡ್ರಿ, ನಾ ಹೇಳಿದ್ ಕೇಳ್ರಿ.
ಬಾ, ಇರ್ಲಿ ಬಾ, ನಾ ನಿಮ್ಮ ಮನೆ ನೋಡ್ತೀನಿ ಬಾ.
ಬ್ಯಾಡ್ರಿ.
ನಿಮಗ್ ಒಂದ್ಸಲ ಹೇಳಿದ್ರ ಅರ್ಥ ಆಗಲ್ಲೇನ್ರಿ?
ಇಲ್ಲ, ನನಗೆ ಒಂದ್ ಸರ್ತ ಹೇಳಿದ್ರೆ ಅರ್ಥ ಆಗಲ್ಲ, ಎರಡು ಬೇಡ ಮೂರ್ ಸರ್ತ ಹೇಳಿದ್ರೆ ಅರ್ಥ ಆಗುತ್ತೆ. ಯಾಕೆ ಬೇಬಿ, ಯಾಕೆ ಹೊಡೆದೆ?
ಮತ್ ಒಂದ್ಸಲ ಹೇಳಿದ್ರ ಅರ್ಥ ಆಗಲ್ಲೇನ್? ಮನ್ಯಾಗ ನಮ್ಮ ಅಣ್ಣ ಇರ್ತಾನ ಅಂತ ಹೇಳಕತ್ತೀನಿ ಆಗಳಿಂದ.
ಇಲ್ಲಿ ಬೇಬಿ ಭೇಟ್ ಮಾಡಿಸ್, ನಿಮ್ಮ ಅಣ್ಣಾಗ ನೋಡ್ಬೇಕು ನಾ.
ಬ್ಯಾಡ ಅಂತ ಹೇಳತ್ತೀನಲ್ಲ, ಅರ್ಥ ಆಗಲ್ಲೇನ್?
ನನಗೆ ಅರ್ಥ ಆಗೋದಿಲ್ಲ. ನಾನು ನಿಮ್ಮ ಮನೆಗೆ ಬರ್ತೀನಿ, ನೋಡ್ತೀನಿ ಮನೆ ಹೆಂಗೈತಿ. ಬಾ, ಏನಾಗಲ್ಲ ಬಾ.
ಆಯ್ತ್ ಬರ್ರಿ.
ಹಾಂ ನಡಿ. ಇದೇ ನಿಮ್ಮ ಮನೆ?
ಇದೇ ನೋಡ್ರಿ ನಮ್ಮ ಮನಿ.
ಅಲ್ಲ, ಮತ್ತೆ ನಮ್ದು ಬಿಲ್ಡಿಂಗ್ ಐತ ಅಂದಲ್ಲಿ ನನಗೆ.
ಇಲ್ರಿ, ಪತ್ರಾಸ್ದೆ ಅದ, ನಾವ್ ಬಡವ್ರಿದ್ದೀವಿ.
ಹೌದಾ? ನಾವು ಬಡ್ರದೆ ಬಿಡು, ಬಡ್ಕೊಂತಿರ್ತೇವೆ ನಾವು. ಮನೆ ಭಾರಿ ಐತ್ ಬಿಡ್ರಿ ನಿಮ್ದು. ಬರ್ರಿ ಒಳಗೆ.
ನೀರ್ ಕುಡಿತೀರೇನು?
ಅಲ್ಲ, ಮತ್ತೆ ಮನಿತನ ಬಂದೇನಿ, ಮತ್ತೆ ನೀರು ಕುಡ್ಸೋರು ಕುಡಿತೇನೆ ನಾ. ಅಲ್ಲ ಬೇಬಿ, ನಿಮ್ಮ ಅಣ್ಣ ಇರ್ತಾನ ಅಂತ ಹೇಳಿದೆ, ಮನ್ಯಾಗ ಯಾರೂ ಇರಲಿಲ್ಲ, ನೀವು ಒಬ್ಬಾಕಿನೇ.
ನಮ್ಮ ಅಣ್ಣ ಇಲ್ಲೇ ಇದ್ದಾನ್ರಿ, ಬರ್ತಾನ್ರಿ.
ಸುಮ್ಮನೆ ಹೇಳ್ತಲ್ಲ ಇಲ್ಲೇ ಅದಾನ ಇಲ್ಲೇ ಅದಾನ ಅಂತ, ಯಾವಾಗ ಬರ್ತಾನ?
ಇಲ್ಲೇ ಇದ್ದಾನ್ರಿ, ಬರ್ತಾನ ನೋಡ್ರಿ ಸದ್.
ಸ್ವಲ್ಪ ಚಾದು ಮಾಡಿ ಚಾ ಕುಡ್ದು ಹೋಗ್ತಾನ.
ಆಯ್ತ್ರಿ, ಕೂಡ್ರಿ.
ಏ ಯಾರ್ರೀ ನೀವು?
ಅಣ್ಣ, ಇವ್ರು ನಮ್ಮ ಕಾಲೇಜ್ ಫ್ರೆಂಡ್, ಇಲ್ಲೇ ಕೆಲ್ಸದ ಮ್ಯಾಗ ಬಂದಿದ್ರು. ನಾನೇ ಗೊರ್ತ್ ಹಿಡಿದು ಮಾತಾಡಿಸ್ದೆ, ಚಾ ಕುಡ್ದು ಹೋಗ್ ಬರ್ರಿ ಅಂತ ಕರ್ದೀನಿ.
ಆಯ್ತವ ತಂಗಿ, ನೀವು ಒಂದ್ ಸ್ವಲ್ಪ ಹೊರಗೆ ಬಾ. ಅಲ್ಲವ ತಂಗಿ, ಹಿಂಗ ಕರ್ಕೊಂಡ್ ಬರ್ಬ್ಯಾಡ್ದ, ಅವನಿಗೆ ಪರಿಚಯ ಅದಿ ಅಂತಿ ಹಿಂಗ್ ಕರ್ಕೊಂಡ್ ಬಂದ ಮನ್ಯಾಗ ಕುಂಡ್ರಿಸ್ಬ್ಯಾಡ್ದ. ಆಜು ಬಾಜು ನಾಲ್ಕು ಮಂದಿ ನೋಡಿದವ್ರು ಏನ್ ಅನ್ನಂಗಿಲ್ಲ ನಮ್ಗ. ಆಯ್ತು, ಈಗ ಅವನಿಗೆ ಚಾ ಮಾಡಿ ಕುಡಿಸಿ ಕಳಿಸ್ಬಿಡು.
ಆಯ್ತಣ್ಣ.
ಹೋಗಿ ತಂಗಿ. ನಾ ಒಂದಟ್ಟು ಕೆಲಸ ಐತ್ ನಂದ, ನನ್ಗೆ ದೋಸ್ತ್ ಫೋನ್ ಮಾಡ್ಯಾನ, ಹೋಗಿ ಬರ್ತೀನ. ಸರ್, ನೀವು ಚಾ ಕುಡಿದು ಹೋಗ್ಬಿಡ್ರಿ.
ನಿಮ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ರಿ. ಈಗ ನೋಡ್ರಿ, ನಮ್ಮ ಅಣ್ಣ ತಪ್ಪು ತಿಳ್ಕೊಳಕತ್ತಾನ, ನಂಗೆ ಬೈದ್ ಹೊಂಟಾನ. ನೀವೇನ್ ಹೋಗ್ರಿ.
ಅಲ್ಲ ಬೇಬಿ, ನಿಮ್ಮ ಅಣ್ಣನ ಜೊತೆ ನಾ ಮಾತಾಡ್ಬೇಕಂತಂದ್ರೆ ಒಟ್ಟ ಮಾತಾಡ್ಲಿಲ್ಲ ಅವ, ಹಂಗೆ ಹೋದ. ಸ್ವಲ್ಪ ಚಾ ಮಾಡಿ ಕೊಟ್ಬಿಡು, ಕುಡಿದು ಹೋಗ್ಬಿಡ್ತೀನಂತ.
ನಾ ಚಾನು ಮಾಡಲ್ಲ, ಏನು ಮಾಡಲ್ಲ, ನೀವು ಹೋಗ್ಬಿಡ್ರಿ.
ಆಯ್ತು ಬೇಬಿ, ನಾ ಹೋಗ್ಬಿಡ್ಲಿ ಹಂಗಂದ್ರ?
ಹೋಗ್ರಿ.
ಬೇಬಿ, ಸಿಟಿಗೆ ಇರಕ್ಕೆ ಹೋಗ್ಬೇಡ ಬೇಬಿ. ಹಾಂ, ನಿಮ್ಮ ಅಣ್ಣ ಬಂದಾನ ಅಂತೇಳಿ ಸಿಟಿಗೆ ಇರಕ್ಕೆ ಹೋಗ್ಬೇಡ. ನಾನು ನಿಮ್ಮ ಅಣ್ಣಗೆ ಭೇಟಿ ಆಗ್ಬೇಕು, ಮಾತಾಡಿ ಹೋಗ್ಬೇಕಂತ ನಾ ಬಂದಿನ ಮನಿತನ. ನಿಮ್ಮ ಮನೆ ನೋಡ್ದಂಗೂ ಆಯ್ತು, ನಿನಗೂ ನೋಡ್ದಂಗೆ ಆಯ್ತು ಅಂತೇಳಿ.
ಬ್ಯಾಡ್ರಿ, ಈಗೆ ಬಂದಿದ್ ಸಾಕಾಗ್ಯದ, ಹೋಗ್ರಿ.
ಒಂದು ಫೋಟೋ ಹುಡ್ಕೋತೀನಿ ಬಾ ಬೇಬಿ ನಿನ್ ಜೊತೆ.
ಬ್ಯಾಡ್ರಿ ಬ್ಯಾಡ್ರಿ.
ಒಂದೇ ಒಂದು ಫೋಟೋ.
ಬ್ಯಾಡ್ರಿ ಬ್ಯಾಡ್ರಿ.
ಬಾ, ಒಂದು ಫೋಟೋ. ಇಲ್ಲಿ ತನಕ ಬಂದೇನ, ಬಾ
ಬ್ಯಾಡ್ರಿ. ಬ್ಯಾಡ್ರಿ ಬ್ಯಾಡ್ರಿ.
ಬೇಬಿ, ಒಂದೇ ಒಂದು ಫೋಟೋ ಬೇಬಿ.
ಬ್ಯಾಡ್ರಿ, ನಮ್ಮ ಅಣ್ಣ ನೋಡಿದ್ರ ಬೈತಾನ್ ಬಿಡ್ರಿ.
ಬಾ ಬೇಬಿ, ಅದ ಇಲ್ಲಿ ನೋಡಿ ಎಷ್ಟು ಚಂದ ಬರುತ್ತೆ.
ಬ್ಯಾಡ್ರಿ. ಬ್ಯಾಡ್ರಿ, ನಮ್ಮ ಅಣ್ಣ ನೋಡಿದ್ರ ಬೈತಾನ್ ಬಿಡ್ರಿ.
ಹಲೋ ಅಣ್ಣ, ಇಲ್ಲಿ ಯಾರ ಬಂದು ಅಕ್ಕನ ಜೋಡಿ ಫೋಟೋ ತಗೊಳತ್ತಾರ ನೋಡು.
ಆ ಫೋಟೋ ತಗೊಳತನ? ದಮ್ ಬನ್ನಿ ದಮ್.
ಹಾ ಬಾ ಬಾ, ಜಲ್ದಿ ಬಾ.
ಹೋಗ್ರಿ, ನಮ್ಮ ಅಣ್ಣ ಬರ್ತಾನ.
ಹೋಲೆ.
ಹೋಗ್ರಿ.
ನೀನು ಬಿಟ್ಟು ಹೋಗಕ್ ಮನುಷ್ಯ ಬರೋದು ಬೇಬಿ.
ಹೋಗ್ರಿ ಹೋಗ್ರಿ, ನಮ್ಮ ಅಣ್ಣ ಬರೋ ಟೈಮ್ ಆಗ್ಯದ.
ಬೇಬಿ, ಒಂದೇ ಒಂದು ಫೋಟೋ ತಗೋ, ಹಿಂಗೆ ಯಾಕೆ ಮಾಡಾಕತ್ತಿ?
ಬ್ಯಾಡ್ರಿ ಬ್ಯಾಡ್ರಿ.
ಏ ಎಲ್ಲಿದಾನೋ?
ಏ ಸಾವಕಾಶ ಮಾತಾಡಿ, ಇಲ್ಲೇ ಅದಾರ ಒಳಗ, ಇಲ್ಲೇ ಒಳಗದಾರ.
ಎಲ್ಲಿ?
ಏ ದಮ್ ದಮ್ ಬರ್ತೀನಿ.
ಹಾ
ಸಾಮಾನುಗಳು
ಬಾ ಬಾ. ಏ ಹೊರಗ್ ಬಾನಿ, ಹೊರಗ್ ಬಾನಿ, ಬಾ ಮಗನ, ನೀ ಹೊರಗ್ ಬಾ. ಏ ಮಗನ, ಏನ ನಿನ್ಗ?
ನಿನ್ ಕಾಲ್ ಬೀಳ್ತೇನ್ರಿ ಅಣ್ಣ, ಬಿಡ್ರಿ ಅಣ್ಣ. ಅಣ್ಣ ಅಣ್ಣ ತಪ್ಪಾಯ್ತು
ಏ ಕಪ್ಪ, ಏ ಹೊಡಿಬೇಡ. ನಿನ್ಗೆ ಏನ್ ಹೇಳಿದ್ನ?
ಅಣ್ಣ. ಚಾ ಕುಡ್ದು ಹೋಗಂದ್ರಿ ಅಣ್ಣ.
ಮತ್ತೆ ನೀ ಏನ್ ಮಾಡ್ಲತ್ತಿ?
ಚಾ ಕುಡ್ಲತ್ತಿದ್ರಿ ಅಣ್ಣ.
ಮತ್ತೆ ಫೋಟೋ ಯಾಕೆ ತೆಗಿಕೊಳತ್ತಿ?
ಇಲ್ರಿ ಅಣ್ಣ, ನಾ ಫೋಟೋ ತೆಗ್ದಿಲ್ಲ.
ಏ ಗಿಡ, ಫೋಟೋ ತಕೊಂಡಿರತ್ತಲ್ಲ ಮಗನ, ಹೋಗ್ತಿಲ್ಲ?
ಇಲ್ಲ. ಓ ಚೆಕ್ ಮಾಡ್ರಿ, ಇಲ್ಲಿ ಚೆಕ್ ಮಾಡಿ ನೋಡ್ರಿ ಒಂದ್ ಏ ಏ ಬಿಸ್ತನ್ ಬಿಡ್ರಿ.
ಆ ನೀ ಅಂಗಿ ಹೋಗಿದ್ದ ತೆಗಿ, ಬಿಚ್ ಬಟ್ನ ಅಂಗಿ ಅಂಗಿ ಬಿಚ್.
ಓ ಅಣ್ಣ ಅಣ್ಣ ಬಿಡ್ರಿ
ಮತ್ತೆ ಯಾವ್ದು ರಾಯಬಾನ ಐತಿ, ಮೊಬೈಲ್ ನೋಡ್ತಾನೆ. ರೇಡಿಯೋ ರೇಡಿಯೋ
ಅಣ್ಣ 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 ಬಿಡ್ರಿ ಅಣ್ಣ ಅಣ್ಣ ಬಿಡ್ರಿ.
ಬಿಚ್ ಬಿಚ್ ಅಂಗಿನ ಬಿಚ್. ಏ ತಗೋರೋ ಗಿಡ. ಹಾ ಏನದ ಕಿಶಾಗಿನ? ಹಾ
ಓ ಓ ಅಕ್ಕಾರ ಏನ್ ಮಾಡತ್ತೀರಿ
ಅವು ಏನದ ತೆಗಿ, ಪಟ್ ತೆಗಿ ತೆಗಿ.
ಅಣ್ಣ? ಬಿಡ್ರಿ ಅಣ್ಣ, ದಸ್ತಿ ಐತ್ರಿ ಅಣ್ಣ.
ಏ ಹಿಡ್ಕೊರದ ದಸ್ತಿ ಅವು.
ಇದು ಅಂಗಿ ತೋರಿ, ಅಂಗಿ ತೋರಿ.
ಏ ತೆಗಿ. ಏನ್ ಏ ಏ ಒಳಗೆ ಚೋರಿ.
ಓ ಬಿಡ್ರಿ, ನಿಮ್ ಕಾಲು ಬೀಳ್ತೀನಿ.
ಏ ಮಗನ ಬಿಚ್, ಏ ಬಿಚ್, ಪ್ಯಾಂಟ್ನು ಬಿಚ್,
ಓ ಬಿಚ್ಚಿನ ಇನ್ನ.
ಅಣ್ಣ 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 ಅಣ್ಣ, ಅವ್ರ ಹಂಗಿಲ್ಲ, ಬಿಟ್ಬಿಡು ಅಣ್ಣ.
ಪ್ಯಾಂಟ್.
ಅಕ್ಕ ಅಕ್ಕ ಹೇಳಕ್ಕ.
ಆ ನಿನ್ಗೆ ಏನ್ ಹೇಳಿದ್ನ? ಚಹಾ ಕುಡಿಸಿ ಪಟ್ನೆ ಕಳಿಸ್ಬಿಡ ಅಂದಿದ್ದೆ ಇಲ್ಲ?
ನಾನು ಅದನ್ನೇ ಮಾಡೀನಣ್ಣ, ಚಾ ಕುಡ್ದು ಹೋಗಂದ್ರ ನಿಂತಾರ ಅವ್ರು.
ಆ ಮಗನ ನೀನ ಹೋಗ ಅಂದಿದ್ದೆ ಇಲ್ಲ?
ಅಣ್ಣ ಹೊಂಟೀನ್ರಿ ಏನ?
ಆ ಏ ಗಿಡ್ಡ, ಏ ಗಿಡ್ಡ, ಅವನು ತಗದ್ ಬಿಡು ನಾನು.
ಏನು ಬರ್ಲಿ ಬಗೆಹರಿ. ಬೇಡ ಬೇಡ, ಇರ್ಲಿ.
ಇರ್ಲಿ.
ನೀವು ಹೇಳ್ರಿ, ನಿಮ್ಮನ್ನ ಹೇಳ್ರಿ.
ಅಣ್ಣ ಬಿಡಣ್ಣ, ಇರ್ಲಿ ಬಿಡಣ್ಣ, ಇರ್ಲಿ ಬಿಡು,
ಏನಂದಿದ್ದೆ ನಿನ್ಗೆ? ಪಟ್ನಶಿ ಕಳಿಸ್ಬಿಡ ನೀ ಏನಂದಿ?
ಇರ್ಲಿ ಬಿಡು ಅಣ್ಣ, ಕಳಸ್ ಬಿಡಣ್ಣ.
ನಿನ್ಗೆ ಸರ್ ನೀವು ಹೋಗ್ಬಿಡ್ರಿ ಅಂದಿದ್ದೆ ಇಲ್ಲ?
ಅದೇ ರೀ ಹೊಂಟೀನ್ರಿ ಏನ?
ಹ್ಞೂ, ಮತ್ ನೀವೇನ್ ಮಾಡಿದ್ರಿ?
ಇವ್ರು ಸುಳ್ಳು ಹೇಳತ್ತಾರ್ರಿ, ಏನೇನ್ರಿ ಹೇಳತ್ತಾರ ನನಗ.
ಆ
ಏ ಇದ್ರಲ್ಲೆಲ್ಲ ಹಾಕ್ತೀನಿ ನಿನಗ.
ನಾ ಏನು ಮಾಡಿಲ್ಲ ಅಣ್ಣ. ಅಣ್ಣ ಓ ಹೇಳ್ರಿ ಅಕ್ಕ, ಹೇಳ್ರಿ
ನಮ್ಮ ಗಿಡ್ಡ ಡೇಂಜರ್ ಅದಾನ ಅವ. ಆ ಗಿಡ್ಡ ಕುಡ್ಕೊಲೈತ್ ನೋಡ, ಹೊಟ್ಯಾಗೆ ಹಾಕ್ತಾನವ, ಬಾಳ ಡೇಂಜರ್ ಅದಾನ.
ಅಕ್ಕ, ಹೇಳ್ರಿ ಅಕ್ಕ.
ಆ ತೆಗಿ.
ನಿಮ್ ಏ ಅಣ್ಣ,
ಅಣ್ಣ ಅಣ್ಣ ಬಿಟ್ಬಿಡಣ್ಣ,
ಆ
ಆ ಮೊಬೈಲ್ ಇಸು ಕೊಡತ್ತಾರ.
ಕೊಟ್ಬಿಡು ಗಿಡ, ಮೊಬೈಲ್ ಕೊಟ್ಬಿಡು.
ಚಾಟಿ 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 ಬಿಚ್.
ಇದೊಂದ್ ಏನ್ ಸಲ ಬಂದಿ, ಇನ್ನೊಮ್ಮೆ ಸಲ ಬರ್ಬೇಡ.
ಇನ್ನೊಮ್ಮೆ ಸಲ ಬಂದ್ರ ಮಗನ ನೋಡಿ ಇಲ್ಲ, ನಡಿ.
ಹಾ ಹೋಗ್ರಿ ಹೋಗ್ರಿ ನೀವು.
ಏ ಬತ್ಲೆ ಹಾಕು.
ನೀ ಹೋಗ್ಬಿಡಿ ಈಗ, ಹೋಗ ನಡಿ. ಏನವ ತಂಗಿ, ನಿನ್ಗೆ ಹೇಳಿದ್ದೆ ಇಲ್ಲ ಪಟ್ನೆ ಚಾ ಕುಡಿಸಿ ಕಳಿಸ್ಬಿಡಂತ? ಸುಮ್ ನಿನ್ ಮುಖ ನೋಡಿ ಬಿಟ್ಟಿನಿ, ಇಲ್ಲಂದ್ರ ಆ ಮಗಗ ಕಡದ್ ಹೆಡ್ಗಿನ ತುಂಬ್ತಿದ್ನೆ.
ಹಾಕೇ ಬಿಡ್ತೀನಿ ಹುಡುಗಿ.
ಇಲ್ಲ ಬಿಡಣ್ಣ, ನಾ ಮಾಡಿದ್ ತಪ್ಪಾಯ್ತು, ಬಿಟ್ಬಿಡು, ಹೋಗ್ಲಿ ಬಿಡಣ್ಣ.
ಹುಸುಲಿ ಮಗ ಎಂತ ಕೆಲಸ ಮಾಡ್ಲತ್ತಾನ ಅಲ್ಲಿ ಒಳಗ. ಅವನು ತೆಗ್ದೆ ಕಳಿಸ್ಬೇಕಂದಿದ್ನೆ.
ಹೋಗಿ ಚೆನ್ನಾಗಿ ಹೊಳಗ.
ಹೋಗಿ ಈಗ ಶಾಣೆದಿ ಮನ್ಯಾಗ. ಏ ತಮ್ಮ ನಿಂದಿರ, ಆ ಮಗನ ಮ್ಯಾಗ ಕಣ್ಣಿಡ್ನಿ.
ಏನು? ಹಾ
ಮತ್ತೊಂದ್ಸಲ ಆ ಕಡೆ ಎಲ್ಲಾರು ಬಂದಾನವ ಏನ ಆ ಮಗಗೆ ಅವ್ನ್ ಕಣ್ಣೆ ತೆಗೆದ್ ಕಳಿಸ್ತಿದ್ದೇವ.
ಹಾ ಹಾ
ನಮ್ ತಂಗಿ ಮುಖ ನೋಡಿ ಬಿಟ್ಟೇವ.
ಹಾ
ಹೋಗ್ ನೀ ಒಂದಟ್ ಹೊಲ್ದಾಗ ನೀರು ಉಂಡಸಿ ಬಾ.
ಅವ ಇನ್ನೊಮ್ಮೆ ಸಿಕ್ಕ ಈ ಕಡೆ ಹಾಕಿ ಬಿಡಮ್.
ಅದೇ ನೋಡ್, ಸಜ್ಜಿಗೆ ಒಂದಟ್ ನೀರ್ ಬಿದ್ದಿ ಬಾ ನೀ.
ಹಾ, ಇದು ಇಡು ಅಲ್ಲೇ ಒಳಗ.
ಆತ.
ನೀ ಆಮೇಲೆ ಬಾ ಬುತ್ತಿ ಕಟ್ಕೊಂಡ್.
ಹಾ ಬರ್ತೀನಿ ಬಾ.
ಹ್ಮ್.